ನನ್ನ ಮಗ ಅವನು, ಅವ್ರು ಯಾರು ಕೇಳೋಕ್ಕೆ? ನನ್ನ ಮಗನ ಹೆಸ್ರು ನಾನು ಹೆಂಗಾದರೂ ಹೇಳ್ಕೊತೀನಿ, ಅವ್ರ ಮಗನ ಹೆಸ್ರು ಹಾಳು ಮಾಡ್ತಾ ಇಲ್ವಲ್ಲ, ನನ್ನ ಮಗನ ಹೆಸ್ರು ನಾನು ಹೆಂಗಾರ ಹಾಳು ಮಾಡ್ಕೊತೀನಿ. ನಮ್ಮ ಮಗನ ಹಾಳು ಮಾಡ್ತೀವೋ ಬಿಡ್ತೀವೋ ಅದು ನಮಗೆ ಸೇರಿದ್ದು. ಅವ್ರು ಯಾರಮ್ಮ ಕೇಳೋಕ್ಕೆ? ನಮ್ಮ ಮಗ, ನಾನು ನಾನುಂಟು ಅವನುಂಟು, ಅವ್ರಿಗೆ ಯಾಕೆ?
ಮ್ಯಾಮ್, ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಪ್ರತಿಯೊಂದು ವಿಷಯದಲ್ಲೂ ಕೂಡ ಪುಷ್ಪ ಅವರು ತುಂಬ ಫೇಮಸ್ ಅಂತ ಹೇಳ್ಬೋದು. ಇನ್ನೊಂದು ಏನು ಅಂತ ಹೇಳಿದರೆ, ಪುಷ್ಪ ಅವರ ಒಂದು ವಿಡಿಯೋಸ್ ಆಗಿರ್ಬೋದು, ಪೋಸ್ಟ್ ಆಗಿರ್ಬೋದು, ಕಮೆಂಟ್ಸ್ ಬರೋದು ಏನು ಅಂತ ಹೇಳಿದರೆ, ಇವರು ಇವರ ಯಶ್ ಅವರ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ ಅನ್ನುವಂಥ ಕೆಲವೊಂದು ಕಮೆಂಟ್ಸ್ಗಳು ನಿಮಗೂ ಗೊತ್ತಿರ್ಬೋದು. ಇಂಥವ್ರಿಗೆ ನೀವು ಏನು ಹೇಳ್ತೀರಾ?
ನನ್ನ ಮಗ ಅವನು, ಅವ್ರು ಯಾರು ಕೇಳೋಕ್ಕೆ? ನನ್ನ ಮಗನ ಹೆಸ್ರು ನಾನು ಹೆಂಗಾದರೂ ಹೇಳ್ಕೊತೀನಿ, ಅವ್ರ ಮಗನ ಹೆಸ್ರು ಹಾಳು ಮಾಡ್ತಾ ಇಲ್ವಲ್ಲ, ನನ್ನ ಮಗನ ಹೆಸ್ರು ನಾನು ಹೆಂಗಾರ ಹಾಳು ಮಾಡ್ಕೊತೀನಿ. ಆದರೆ ಹಾಳು ಮಾಡ್ತೀನೋ ಬಿಡ್ತೀನೋ ಅಂತ ನನಗೆ ಗೊತ್ತಿರುತ್ತೆ. ಅಷ್ಟೊಂದು ಬುದ್ಧಿ ಹೇಳೋಷ್ಟು ಅವ್ರಿಗೆ ಜ್ಞಾನ ಇಲ್ಲ, ನನಗಿಲ್ಲ ಅಂದಷ್ಟು ಬುದ್ಧಿ ಹೇಳೋಷ್ಟು ಜ್ಞಾನ ಅವ್ರಿಗಿಲ್ಲ, ಗೊತ್ತಾಯ್ತಾ? ನನ್ನ ಮಗನ ಹೆಸ್ರು ಹಾಳು ಮಾಡಬೇಕಾ ಬಿಡಬೇಕಾ ಅಂತ ಅವ್ನು ಎಲ್ಲಿಗೆ ಕಳಿಸ್ಬೇಕು ಕಳಿಸಿದ್ದೀನಿ. ಹಾಳು ಮಾಡೋರು ಅಲ್ಲಿಷ್ಟುದ್ದ ಕಳ್ಸೋಕ್ಕಾಗಲ್ಲ. ಹೇಳೋರು ಯಾರು? ಎಲ್ಲಿಂದ ಬಂದವರು ಅವರು ಹೇಳ್ತಾರೆ. ಅವ್ರಿಗೆ ಇನ್ನೇನು ಕೆಲಸ ಇರಲ್ವಲ್ಲ. ನಮ್ಮ ವಿಷಯ ತಗೊಂಡ್ರೆ ಅವ್ರನ್ನಷ್ಟು ಜನ ಸೊ ಟ್ರೋಲ್ ಮಾಡ್ಕೊಂಡು ಕೂತಿದ್ರೆ ನೋಡ್ತಾರಲ್ಲ ಅಂತ ಮಾಡ್ತಾರೆ. ನಮ್ಮ ಮಗನ ಹಾಳು ಮಾಡ್ತೀವೋ ಬಿಡ್ತೀವೋ ಅದು ನಮಗೆ ಸೇರಿದ್ದು. ಅವ್ರು ಯಾರಮ್ಮ ಕೇಳೋಕ್ಕೆ? ನಮ್ಮ ಮಗ, ನಾನು ನಾನುಂಟು ಅವನುಂಟು, ಅವ್ರಿಗೆ ಯಾಕೆ ಅದೆಲ್ಲ?